ಮೊಟ್ಟ ಮೊದಲಿಗೆ ಈ jaggesh ಮತ್ತು jaggesh ಸರ್, ನವರಸ ನಾಯಕ jaggesh ಸರ್ ಮತ್ತು ನನ್ನ ಒಂದು ಕಾಂಬಿನೇಷನ್ ಅಂತ ಅನ್ನೋದನ್ನ ಸ್ವಲ್ಪ ದೊಡ್ಡದಾಗೆ ನೋಡ್ತು ಗಾಂಧಿನಗರ ಮತ್ತು ಮಾರ್ಕೆಟ್. ಹೇಗೆ ಅಂದರೆ ನಾವು ಅದಕ್ಕೆ ಜೋಕ್ ಮಾಡ್ತಾ ಇರ್ತೀವಿ. ಏನಂದ್ರೆ ಹಿಂದೆ ಒಂದು ಮಠ ಅಂತ ಒಂದು ಸಿನಿಮಾ ಮಾಡಿದಾಗ jaggesh ಅವರ ಮೀಸೆ ಎಲ್ಲ ತೆಗೆಸಿ ಅವರಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನೆಲ್ಲ ಹೀರ್ಬೇಕು ಅನ್ನೋ ರೇಂಜ್ಗೆ ಕೂತ್ಕೊಂಡು ಕೆಲಸ ಮಾಡಿದ್ರು. ಅದಾದ್ಮೇಲೆ ಅವರು ತುಂಬಾ ಆಕ್ಟಿವ್, jaggesh ಅವರು ತುಂಬಾ ಆಕ್ಟಿವ್. ನೋಡ್ತಾ ಇದ್ದೀರ, ಟ್ರಾವೆಲ್ ಬೆಳೀತಾ ಇದ್ದಾರೆ. ಆತನ ಸೋಂಬೇರಿಯಾಗಿ ತೋರಿಸ್ಬೇಕು ಅನ್ನೋ ಒಂದು ಚಾಲೆಂಜ್. ಎಂತ ಅಂದ್ರೆ ಹಡ ಸೋಂಬೇರಿ. ಸೊ ಅದನ್ನ ಎಲ್ಲಿ ಕೂರಿಸ್ಕೊಂಡು ಮಾಡಿದ್ರು. ನಾನು ಹೇಳ್ತೀನಿ, ನಾನು ಪ್ರೀತಿಯ ತುಂಬಾ ನಾನು ಗೌರವಿಸುವಂತಹ ಕಲಾವಿದರು jaggesh ಅವರು. ಒಂದು ಚಪ್ಪಾಳೆ ಕೊಡ್ಬೋದ್ರಯ್ಯ, ನಮ್ಮ ಟೀಮಲ್ಲ ನೋಡಿರಯ್ಯ. ಅದೇನೋ ಮುಜುಗರ ಮುಡಿ ಒಂದ್ಕೆ ಥರ ವಂಡರ್ಫುಲ್ ಆರ್ಟಿಸ್ಟ್ ಅವರು. ನೋಡುವಾಗ ನಾನು ranganayaka, ನಾನು ಅವರು ಕೆಲವು ಸಭೆಯಲ್ಲಿ ದೀಪ ಹಚ್ತೀವಿ, ಸಾರಿ, ಆಗ ಕೂತ್ಕೊಂಡಾಗ ಅವರೊಂದು ಚೇಷ್ಟೆ ಮಾಡಿದ್ರು, ಒಂದು ರಂಗಗೀತೆ ಹಾಡಿದ್ರು ಅವ್ರ ಸ್ಟೈಲಲ್ಲಿ. ನಾನು ಮಾಡ್ಸಲ್ಲ ಅಂತ ಅವರು ಅದು ನೋಡ್ತಿದ್ದಂಗೆ ನನಗೆ ಅಣ್ಣ ಸಖತ್ತಾಗಿದೆ, ಸ್ಕ್ರೀನ್ ಮೇಲೆ ಬರಬೇಕು ಅಂತ. ಇದು ಮಂಜುನಾಥ್ ಎಲ್ಲ ಆದಾಗ ಅದಕ್ಕೆ ಒಂದು ಅವಕಾಶ ಬರಬೇಕು, ಕರೆಕ್ಟಾಗಿ ಕೂತ್ರೆ ನಿಮ್ಮನ್ನು ಕೂರಿಸ್ತೀನಿ ಇದಕ್ಕೆ ಆ ಪಾತ್ರಕ್ಕೆ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ ಅಂತ. ಅದು ಕಾಯ್ತಾ ಕಾಯ್ತಾ 10-12 ವರ್ಷ ಆಗೋಯ್ತು, 13-14 ವರ್ಷ ಆಗೋಯ್ತು. ನಮಗೆ ಅದು ಆ ಪಾತ್ರಕ್ಕೆ ಆ ಕಥೆಗೆ ಒದಗಿ ಬರಲಿಲ್ಲ. ಮಧ್ಯದಲ್ಲಿ ಏನೋ ಒಂದು ಮಾಡ್ಬಿಡ್ಬಹುದು, ಮಾಡಿ ಅದರ ಸಂಬಂಧ ಆ ಕಾಂಬಿನೇಷನ್ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋ ಒಂದು ಎಚ್ಚರಿಕೆಯಲ್ಲಿ ನಾವು ಕಾಯಬೇಕಾಗಿ ಬಂತು. ಇವತ್ತು ದಿನ ಬಂದಿದೆ ಅದರ ಎರಡನೇ ಹಾಡನ್ನ ನೋಡೋದು. ಅದಕ್ಕೆ ಮುಂಚೆ ಯೂಶ್ವಲಿ ಒಂದು ಕಾರ್ಯಕ್ರಮ, ಈ ಥರದ ಕಾರ್ಯಕ್ರಮಗಳಾದ್ರೆ, ಕೀರ್ತಿನಾರಾಯಣ ನಮಸ್ಕಾರ, ಏನು ಕಾಂಟ್ರವರ್ಸಿಗ ಇಲ್ಲ ಮಾಡೋಣ ಆಮೇಲೆ, ಓಕೆ. ಯೂಟ್ಯೂಬರ್ ಏನಾದ್ರು ಉಲ್ಟಾ ಪುಟ್ಟ ಹೊಡೆದ್ರೆ ಇದಾಕ್ಬಿಡ ಅಲ್ಲೇ ಅಂತ ಅಲ್ಲಿ ಹಾಕೊಂಡು ಖರಾಬಾಗಿ ಬಂದ್ಬಿಟ್ಟು ನಮ್ಮ ಹೆಸರುಗಳೆಲ್ಲ ಕೆಡಿಸಿ ಏನೇನಾಗುತ್ತೋ ಒಂದಿಷ್ಟು ವ್ಯೂ ಬಂದ್ಬಿಟ್ಟು ಯೂಟ್ಯೂಬಿಂದ 1 ಲಕ್ಷ ಬಂದ್ಬಿಟ್ರೆ ಹಬ್ಬ, ನಮ್ಮ ಜೀವನ ನೆಮ್ಮದಿ ಸಾರ್ಥಕ ಅಂತ. ನಾನು ಅವಾಗ ಇಂಟರ್ವ್ಯೂ ಕೊಟ್ಟೆ, ಅದ್ರಲ್ಲಿ ಹೇಳಿದೆ, ಅಕಸ್ಮಾತ್ ನನ್ನ ಮಗು ಏನಾದ್ರು ಹುಟ್ಟಿದ ಮಗು ಏನಾಗ್ತಿದೆ, ಕತ್ತು ಸಾಯಿಸ್ಬಿಡ್ತಿದ್ದೆ ನಾನು ಅಂತ. Cool, with all love due respect YouTube, ಯೂಟ್ಯೂಬಿಂದ ಪ್ರಪಂಚ ಪೂರ್ತಿ ತಲುಪ್ತಾ ಇದೆ ನಮ್ಮ ಹಾಡುಗಳು, ನಮ್ಮ ವಿಚಾರಗಳು, ನಮ್ಮ ಟ್ಯಾಲೆಂಟು, ಪ್ರತಿಭೆ, ಮತ್ತೊಂದು ಮಗದೊಂದು. ಹಾಗೆ ಈಗ ಒಂದು ಕಾರ್ಯಕ್ರಮ ಅಂತಂದ್ರೆ ಫಸ್ಟು ಜ್ಯೋತಿ ಬೆಳಗಬೇಕು ಅಂತ. ಕಾರ್ಯಕ್ರಮದ ಫಸ್ಟ್ ಶೀರ್ಷಿಕೆ, ಸರ್ ಯಾರು ನಡ್ಸ್ಕೊಡ್ತಾರೋ ಅವ್ರು ಚಪ್ಪಲಿ ಬಿಡಬೇಕು ಸರ್ ಅಂತ ಬಿಟ್ಟು ಬಂದ್ಬಿಟ್ಟೆ. ಅದು ಒಂದು ಶಾಸ್ತ್ರೀಯವಾದ ರೂಲ್ಸ್ ಮಾಡ್ಕೊಂಡ್ರೆ ಹೊಡಿಬೋದು ಹೊಡಿಬೋದು. ಏಯ್ ಚಂದ್ರಮೋಹನ್, ನಿಂದು ಅದೇ ಕೆಲಸ. ಏನ್ ಗೊತ್ತೇನಾ, ನಮ್ಮ ಆರ್ಟಿಸ್ಟ್ ಅವ್ನು ಚಂದ್ರಮೋಹನ್ ಅಂತ, ನಿಂದು ಏನಂದ್ರೆ ಆ ಥರ ಏನೋ ಪಂಚ್ ಬಂದಾಗ ಒಂದ್ಸತಿ ಹೊಡಿ, ಮಿಕ್ಕವ್ರು ಹೊಡ್ಕೋತಾರೆ. ಈ ಫಾಲೋ ಮಾಡು, ಬದುಕ್ತಿ ಲೈಫಲ್ಲಿ, ಶುರು ಮಾಡು, ಫಾಲೋ ಮಾಡ್ತಾರೆ. ಎಸ್, ಅವರು ಚಂದ್ರಮೋಹನ್. ಇದು ಮತ್ತು ನಾವಿಲ್ಲಿ ನಾನು ಹೇಳಿದೆ, ದೀಪ ಹಚ್ಚೋದು ಅದಕ್ಕೆಲ್ಲ ಸೆಟಪ್ ಇದು ಅಂತೆಲ್ಲ, ಮತ್ತೆ ಅದನ್ನು ಕ್ಲಿಯರ್ ಮಾಡಿಸಿ ಟೈಮ್ಗಳು ವೇಸ್ಟ್ ಆಗೋದು ಬೇಡ, ಫಟಾಫಟ್ ಅಂತ ಆಗಬೇಕು. ಇದು ತುಂಬ ಫಾಸ್ಟ್ ಯುಗದಲ್ಲಿ ನಾವು ಬದುಕಿದ್ದೀವಿ. ಮತ್ತು ಹಾಗಾಗಿ ನಾನು ಇವತ್ತಿನ ಮ್ಯಾನ್ ಆಫ್ the match ಅಂತ ಕರಿತೀನಿ ಅನೂಪ, ಪ್ಲೀಸ್.
ಸಮಸ್ಯೆ ಏನು ಪಾದರಕ್ಷೆಗಳದ ಸಮಸ್ಯೆ ಎಲ್ಲರದ್ದು. ಅನೂಪು ನಮ್ಮದು ಅನೂಪಂದು ದೊಡ್ಡ ಟ್ರಾವೆಲ್. ಅದು ಅದೆಲ್ಲ ಹೇಳಕ್ಕಿಂತ ಮುಂಚೆ ಮುಖ್ಯವಾಗಿ ದೀಪ ಹಚ್ಚಿಸ್ತೀನಿ ನೋಡಿ. ಅನೂಪ, ದೀಪ ಬೆಳಗಬೇಕು, ದೀಪ ಬೆಳಗ್ದಂಗೆ ಆಗಬೇಕು. ಅನೂಪ ಇಲ್ಲೇ ಇರ್ಬೇಕು, ಎಲ್ಲೂ ಹೋಗ್ಕೂಡ್ದು. ಇದು ನೋಡಿ ಇನ್ಫಾರ್ಮಲ್ ಅಂದ್ರೆ ಎಷ್ಟು ಇನ್ಫಾರ್ಮಲ್ ಆಗೋಯ್ತು ಹೆಂಡತಿ ಮಕ್ಳು ಬರೋ ಟೈಮ್ಗೆ. ಅಲ್ಲ, ಇನ್ನೂ ಮಜಾ ಕೇಳಿ, ನನ್ನ ಮಗಳ ಹೆಸರು ನಗು ಅಂತ, ಇವಳ ಹೆಸರು ನಗು ಅಂತ. ಯಾಕೆ ಅಂದ್ರೆ ಯಾರೇ ಕೇಳಿದ್ರು ಅಪ್ಪ ಏನ್ ಮಾಡ್ತಿದ್ದ ಅಂತ ಮುಂದೆ ಯಾವ ಥರ ಸತ್ ಮೇಲೆ ಕೇಳ್ತಾರಲ್ಲ, ನಗು ಹುಟ್ಟಿಸ್ತಿದ್ದ ಅಂತ ಹೇಳಕ್. ಮಗಳು ಗಾಳಿ ತಂಗಾಳಿ ಬರ್ತಿದ್ಯಾರಪ್ಪ? ಯಾರು ಬರ್ತಿದ್ದು? ಅಪ್ಪ ಬರ್ತಿದ್ದು. ಅನುಪಮ ಹಾಡಿದ್ದು. ಅಲ್ಲ ಅದಲ್ಲ, ಅದು ಏನು ವಿಚಾರ ಏನಂದ್ರೆ, ಮೇಡಮ್ಗೆ ಹೇಳಿದೆ ಮಗುನ ಕರ್ಕೊಂಡು ಕರೆಕ್ಟ್ ಟೈಮ್ಗೆ ಬರ್ರಿ, ಲೇಟ್ ಮಾಡ್ಬಿಡಿ, ದೊಡ್ಡಮ್ಮನ ಪರಿಚಯ ಮಾಡಿಸ್ಬೇಕು ಅಂತ. ನಮಸ್ಕಾರ ಹೇಳ್ರಿ Rachita. Banner 1, banner 2, banner 3 ಅಂತ ನಮ್ಮದೇ ಆದ ಬ್ಯಾನರಲ್ಲಿ ಅದು. ನಾನು ಹೇಳ್ತೀನಿ, ಯಾರ್ಯಾರು ತುಂಬ ಲೈನ್ ಹೊಡೆದ್ರು ಸಿನಿಮಾ ಮಾಡೋದು ಬೆಟ್ರು ಕಣಯ್ಯ ಅಂತ. ಜೊತೆಲಿದ್ದಂಗೆ ಆಗತ್ತೆ, ಸಿನಿಮಾ ಕೆಲಸ ಮಾಡ್ದಂಗೆ ಆಗತ್ತೆ, ಸಂಪಾದನೆ ಮಾಡ್ದಂಗೆ ಆಗತ್ತೆ, ಹೆಸರು ಗಳಿಸ್ದಂಗೆ ಆಗತ್ತೆ. ಸಕ್ಸಸ್ ಆದರೆ ಆಮೇಲಿನ ಇದು ದೇವ್ರಿಗೆ ಬಿಟ್ಟಿದ್ದು ಅಂತ. ಬಟ್ ಅನೂಪ ದೀಪವನ್ನು ಬೆಳಗಿಸಿದ್ದಾರೆ. ಮತ್ತು ಕಾರ್ಯಕ್ರಮನ ಹಾಗೆ ಮುಂದುವರಿಸ್ತಾ ಹೋಗೋದಾದ್ರೆ ಇಲ್ಲಿ ಕೆಲ್ಲ ಕೇಳ್ತಾರೆ, ಟೀಸರ್ ಯಾವಾಗ ಬಿಡ್ತೀರಿ? ಇದು ಅದು ರೆಗ್ಯುಲರ್ ಅಣ್ಣ, ಟೀಸರ್ ಬಿಡ್ತಾರೆ ಎಲ್ಲ, ಟೀಸರ್ ಬಿಡೋದು, ಪ್ರೋಮೋ ಬಿಡೋದು, ಟ್ರೈಲರ್ ಬಿಡೋದು, ನೀವು ಯಾವಾಗ ಬಿಡ್ತೀರಿ, ನೀವು ಬಿಡ್ತೀರಿ. ನಾವು jaggesh ಸರು ranganayakaದಿಂದ ಒಂದು ದೊಡ್ಡ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀವಿ. ಯಾರೂ ಕೂಡ ಒಂದು ಚಿತ್ರದ 2024ರಲ್ಲಿ ಬರೋ ಚಿತ್ರಕ್ಕೆ ತುಂಬ ಹಿಂದೆ 2006ರಲ್ಲೇ ಮೊದಲನೇ ಟ್ರೈಲರ್ ಬಿಟ್ಟಿದ್ರು. ಅದು 1 ಸೆಕೆಂಡ್ 2 ಸೆಕೆಂಡ್ದಲ್ಲ, 2 ಅವರ್ದು ಮಠ. Correct timing. ಆಮೇಲೆ ಅದು 2009ರಲ್ಲಿ ಇನ್ನೊಂದು ಬಿಡ್ತಾರೆ ಟ್ರೈಲರು, ಅದು 2 ಅವರ್ ಇರುತ್ತೆ. ಅದು ಎದ್ದೇಳು ಮಂಜುನಾಥ. ಇದು ಹ್ಯಾಟ್ರಿಕ್ ಸ್ವಾಮಿ. ನಾವು ಟ್ರೈಲರ್ ಬಿಡೋದು ಹಿಂಗೆ ಸುಮ್ಮನೆ ಅದ್ರಲ್ಲಿ ಹೀರೋ ಬಂದ ನಡ್ಕೊಂಬಂದ, ಅವ್ನ ಟ್ಯಾಲೆಂಟ್ ಗೊತ್ತಿಲ್ಲ ಏನು ಗೊತ್ತಿಲ್ಲ, ಲಾಂಗ್ ಇಟ್ಕೊಂಡಿರ್ತಾನೆ ಕೈಯಲ್ಲಿ. ಇದೇನು ಇವನ ಹೀರೋ, ಲಾಂಗೋನ ಹೀರೋ, ನನಗೆ ಟೆನ್ಷನೋ ಟೆನ್ಷನು. ಇಲ್ಲ ಅಂದರೆ ನೀವು ಒಂದು ಸಾಂಗೇ ಹಾಡಿಸ್ಬಿಡ್ತೀನಿ ರೀ. ಮಗಳು ಬಂದ್ಲು. ಅದೇ ranganayakaದಲ್ಲಿ ಏನಿದೆ ಅಂತ, ranganayakaದಲ್ಲಿ ಹಾಸ್ಯ, ಹಾಸ್ಯ ಎಷ್ಟು ಬೇಕೋ ಅಷ್ಟು ಹಾಸ್ಯ ಇದೆ ಸ್ವಾಮಿ. ಮತ್ತು ಕೇಳ್ತಾರೆ, ಹಾಗಾದ್ರೆ ತಾಯಿ ಸೆಂಟಿಮೆಂಟ್ ಇಲ್ವಾ ಸರ್ ಅಂತ. ತಾಯಿ ಸೆಂಟಿಮೆಂಟಾ ಇದೆ,
ಸುಮ್ಮನೆ ಹಿಂಗೆ ಬಂದ ಏ ಬೇಡ ಬೇಡ, ಏ ಹಿಂಗೆ ಹೇಳಿದ್ರೆ ಅವನೇ
ಚೆನ್ನಾಗಿದೆ ಅಣ್ಣ, ಅಣ್ಣ ಚೆನ್ನಾಗಿದೆ ಅಣ್ಣ. ಅಥವಾ ಅದೇ ಇಲ್ಲ ಇಲ್ಲ ಇರಿಯಪ್ಪ, ಇಲ್ಲ ಇಲ್ಲ, ಈ ಕಾರ್ಯಕ್ರಮ ಹೀಗೆ ಹೋಗ್ಬೇಕು, ನಾವು ಇದು ಪ್ಲ್ಯಾಂಡ್ ಅಲ್ಲ, ನಾವೇನು ಸ್ಕ್ರಿಪ್ಟ್ ಮಾಡ್ಕೊಂಡಿಲ್ಲ, ಅಣ್ಣಂಗೆ ಜೋಶಲ್ಲಿದ್ದಾರೆ ಅಣ್ಣ ಪ್ಲೀಸ್. ಅದು ಚೆನ್ನಾಗಿದೆ ಹಾಡಿ, ಅದು ಹಾಡಿ. ಅಮ್ಮ ನಾನು
ಅಂದ್ರೆ ಎಲ್ಲ ಎಲ್ಲ ನೆಕ್ಸ್ಟ್ ಪಿಕ್ಚರ್ ಅಲ್ಲ ಎಲ್ಲ. ಇವಾಗ ಇವ್ರು ಹೇಳಿದ್ರೆ ಅಮ್ಮ ನಾನು ಬೆಣ್ಣೆ ಕದಿಲ್ಲಮ್ಮ, ಅದು ಕೃಷ್ಣನ ಹಾಡೋದು.
this is the spirit I tell you. ಅವರು ಹಾಸ್ಯ ಮತ್ತು ಬನ್ನಿ ಬನ್ನಿ ಬನ್ನಿ.
Jaggesh ನೋಡಿ, ಅಲ್ಲಲ್ಲ ಸ್ಪಾಟು. ಅವರು ಒಬ್ಬ entertainer. Entertainer can be a great artist. ಆತನಿಗೆ ಗೊತ್ತು ಹೇಗೆ ಅದನ್ನು ಅಕಾಮಿಡೇಟ್ ಮಾಡೋದು ಅಂತ. ಆ ಲೈನ್ಗಳು ಯಾರು ಬರ್ಕೊಟ್ಟಿಲ್ಲ, ಏನಿಲ್ಲ, ಅವರೇ ಸೇರಿಸಿದ್ರು ಅದನ್ನು. ಅಣ್ಣ ತುಂಬ ಕಷ್ಟ ಅದು. ಕವಿ ಅಲ್ಲೇ ವಿಕೆಟ್, ಇದು ಏನಂತಾರೆ ಅದಕ್ಕೆ, ಆಶು ಕವಿ, ಆಶು ಕವಿತ್ವ ಅಂತೀನಿ ನಾನು. ಕನ್ನಡದ ಚಾರ್ಲಿ ಚಾಪ್ಲಿನ್ jaggesh ಸರ್ ಅಂತ ಎಷ್ಟೋ ಕಡೆ ಹೇಳಿದ್ದೀನಿ. ನಗ್ಸೋದನ್ನ ಒಂದು ವೃತ್ತಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ನಗ್ಸೋದನ್ನೇ ಅವರ ಜೀವನ ಶೈಲಿ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಬಹಳ ಹೆಮ್ಮೆ ಇದೆ ಅಣ್ಣ. ಇದು ಈ ಹಾಡು ಮಜಾ ಬಂತು ಮಾತ್ರ, ಚೆನ್ನಾಗಿದೆ ಚೆನ್ನಾಗಿದೆ. ಮೊದಲು ಹೇಳಿದ್ರೆ ಬಳಸ್ಬಿಡ್ಬೋದಿತ್ತು ರಂಗನಾಗದಲ್ಲಿ. ಇದಕ್ಕೆಲ್ಲ ಬೇಡ ಕಣ, ಎಲ್ಲ ಅಷ್ಟೊಂದು ದೊಡ್ಡ ಕಾಮಿಡಿ ಏನಲ್ಲಪ್ಪ ಇದು. It's cool, ಸಂತೋಷ. ಹಾಗೆ ಆಗತ್ತೆ. ಮುಂದೆ ಹೋಗ್ತಾ ಈ ಚಿತ್ರದ ತಂಡದ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡಬೇಕು. ನಾನು ನಾಯಕ ನಾಯಕಿ ಲಾಸ್ಟ್ ಬರ್ತೀನಿ, ಕಥಾನಾಯಕ ನಾಯಕಿ. ಏನಾಗುತ್ತೆ, ಅವ್ರು ಕಾಣಿಸ್ಕೋತಿರ್ತಾರೆ, ಆದರೆ ಅದ್ರ ಹಿಂದೆ ಕೆಲಸ ಮಾಡಿದವರು ಕಾಣಿಸ್ಕೊಂಡಿರಲ್ಲ. ಹಾಗಾಗಿ ಫಸ್ಟು ಅವರನ್ನ ಪರಿಚಯ ಮಾಡ್ಸೋಣ. ಮಗಳು ಸೈಲೆನ್ಸ್, ಗಲಾಟೆ ಮಾಡ್ಕೊಡ್ದು, ಹಾಂ, ಸಂಸಾರ ಮಾಡ್ತಾ ಇದ್ದೀನಿ ಸ್ವಾಮಿ. ಓಕೆ, ಏನಾಗತ್ತೆ, ನಮ್ಮ jaggesh ಅವರ ತಾಯಿಯ ಪಾತ್ರ ಮಾಡಿಸ್ಬೇಕು ಅಂತ. jaggesh ಅವರ ತಾಯಿಯ ಪಾತ್ರ ಬರುತ್ತೆ ಸಿನಿಮಾದಲ್ಲಿ. ಅದೊಂಥರ ಕ್ಯಾರೆಕ್ಟ್ರು. ನೀವು ಹಿಂದಿನ ಕಾಲದಲ್ಲಿ MV Rajamma ಈ ತರಹದ ಬ್ಲ್ಯಾಕ್ ಆ್ಯಂಡ್ ವೈಟ್ ಯುಗ ಅನ್ಕೊಳ್ಳಿ, ಆ ಥರದ್ದು ಒಂದು ವಯಸ್ಸಾದವ್ರನ್ನೇ ಏನಾದ್ರು ಹುಡ್ಕೋಣ ಅಂತೇಳಿ. ವಯಸ್ಸಾದವ್ರಿಗೆ ಬಂದರೆ ನಮಗೆ ಬೇಕಿರುವಂಥ ಕಾಮಿಡಿಗೆ ತೊಂದರೆ ಆಗುತ್ತೆ, ಬೇಡ, ಒಬ್ಬ ಯೂತ್ ಹುಡುಗಿನ ಹುಡ್ಕೋಣ, ಅದಕ್ಕೆ ನ್ಯಾಯ ಒದಗಿಸುವಂಥ ಕಲಾವಿದೆ ಆಗಿದ್ರೆ ಆಯಿತು ಅಂತ. ಆಗ ಸಿಕ್ಕರು ಚೈತ್ರ ಕೊಟ್ಟೂರು. ಬನ್ನಿ ಬನ್ನಿ ಬನ್ನಿ, ಪ್ಲೀಸ್. <laughs> ಇವರಿಬ್ಬರ ಅಮ್ಮ ಮಗನ ಪ್ರೀತಿ ನೀವು ಥಿಯೇಟ್ರಲ್ಲಿ ನೋಡ್ಬೇಕು ಸ್ವಾಮಿ. ಸರ್, ಖಂಡಿತ ಖಂಡಿತ. ಆಮೇಲೆ ಆ ಪಾತ್ರಕ್ಕೆ ಆಯಾಮಗಳಿರುತ್ತೆ. ಎಲ್ಲೂ ಅಮ್ಮ ಮತ್ತು ಮಗನ ನಡುವೆ ತಪ್ಪುಗಳಾದರೆ ದೈಹಿಕ ಅಂದರೆ ನಾವು ಫ್ರೇಮಲ್ಲಿ ತೋರಿಸುವಾಗ ಆ ಇನ್ಸೆಸ್ಚುವಲ್ ಬರ್ಕೊಡುದು, ತಾಯಿ ಮಗನಾಗಿರ್ಬೇಕು ಅಂತ. ಇವರು ಕಲಾವಿದನಾಗಿ, ಹಾಗೆ ಕಲಾವಿದನಾಗಿ ಒಂದು ಎರಡೇ ಎರಡು ಮಾತು, ಎರಡು ನಾನು ನಿಲ್ಲಿಸ್ಬಿಡ್ತೀನಿ.